ಪತ್ರಿಕಾ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ಬೆಳವಣಿಗೆಗಳನ್ನ ತಾವೆಲ್ಲರೂ ಗಮನಿಸಿದ್ದೀರಿ. ಹಳ್ಳಿ ಕಡೆ ಒಂದು ಗಾದೆ ಇದೆ, ನೂರು ಬಾರಿ ಕದ್ದವನು ಒಂದ ಒಂದು ಸಾರಿ ಆದ್ರೂ ಸಿಗ್ಲೇಬೇಕು ಅಂತ, ಹೌದಲ್ಲ? ಹಾಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಾಚ ಅಲ್ಲ, ನೂರಾರು ಬಾರಿ ಕದ್ದವರು ಒಂದು ಸಾರಿ ಸಿಕ್ಕಾಕೊಳ್ತಾರಲ್ಲ, ಅದು ಒಂದು ಸಾರಿ ಸಿಕ್ಕಿದ್ರು ನೂರು ಸಾರಿ ಮಾಡ್ದಂಗೆ. ಈಗ ಈಗ ಸಿಕ್ಕಿ ಬಿದ್ದಿದ್ದಾರೆ. ಜಗ್ಗಲ್ಲ ಬಗ್ಗಲ್ಲ, ಏನೇ ಬಂದ್ರು ಎದುರಿಸ್ತೀನಿ ಅಂದವರು ನಿನ್ನೆ ಕತ್ಲಾದ ಮೇಲೆ ಜಗ್ಗಿದ್ದಾಕೆ ಬಗ್ಗಿದ್ದಾಕೆ, ರಾತ್ರೋರಾತ್ರಿ ಜಗ್ಗಿದ್ದು ಬಗ್ಗಿದ್ದು ಯಾಕೆ? ಇದರಿಂದ ಅರ್ಥ ಆಗತ್ತೆ ಅವರ ಕಪಟತನ ಎಂಥದ್ದು ಅಂತ. ನಿನ್ನೆ ಹದ್ನಾಲ್ಕು ಸೈಟ್ಗಳನ್ನು ಸರೆಂಡರ್ ಮಾಡಿದ್ದೀನಿ ಅಂತೇಳಿ ಒಂದು ಲೆಟರ್ ಕೊಟ್ಟಿದ್ದಾರೆ. ಆದ್ರೆ ಇನ್ನೂ ಅದು ಖಾತ್ರಿ ಆಯ್ತು ಅಂತ ನನ್ಗನ್ಸಿಲ್ಲ. ಅದರಲ್ಲಿ ಡೇಟ್ ಕೂಡ ಇಲ್ಲ, ಅವರ ಪತ್ರದಲ್ಲಿ ಡೇಟು ಕೂಡ ಇಲ್ಲ. ಆದ್ರೆ ಹೇಳಿದ ನಂತರ ನಿನ್ನೆ ನಿನ್ನೆಯಿಂದ ದೊಡ್ಡ ಸುದ್ದಿ ಆಗ್ತಾ ಇದೆ. ಈಗ ಜಗ್ಗೋದಿಲ್ಲ ಬಗ್ಗೋದಿಲ್ಲ ಅಂದವರು ಇವರು ಜಗ್ಗಿದ ಮೇಲೆ ನಿಜವಾಗಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಬರೆದ ಸಂವಿಧಾನಕ್ಕೆ ಗೌರವ ಸಿಕ್ಕಿದೆ. ಯಾರೂ ಕೂಡ ಈ ರೀತಿಯ ಉದ್ದಟತನವನ್ನ ಪ್ರದರ್ಶನ ಮಾಡಬಾರದು. ಸೈಟ್ಗಳು ಕೊಟ್ಟರು, ಈಗ ನಿನ್ನೆ ಕೊಟ್ಟು ಬಿಟ್ಟಿದ್ದಾರೆ. ಇದರಿಂದ ಅವ್ರಿಗೇನಾಯ್ತು ಒಂದನ್ನು ತಿಳ್ಕೊಳ್ಬೇಕು. ಅವರ ಹಿಸ್ಟ್ರಿ ಒಂದು ಸ್ವಲ್ಪ ಹಿಂದಕ್ಕೆ ಹೋಗ್ತೇನೆ. ಕಳೆದ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಇದ್ರು. ಕಳವಾಗಿದ್ದ ಹೆಬ್ಲಾಟ್ ವಾಚ್ ಬಂತು, ವಾಚ್ ವಿಷಯ ಬಂತು. That has become a scandal. ಮೊದಲು ಹೇಳಿದ್ರು ಅದು ನಂದು, ನಾನು ದುಡ್ಡು ಕೊಟ್ಟು ಪಡೆದಿರೋದು, ಕೊಂಡಿರೋದು ಅಂದ್ರು. ಸ್ವಲ್ಪ ದಿವಸ ಆದ್ಮೇಲೆ ನನ್ನ ಸ್ನೇಹಿತರು ನನಗೆ ಗಿಫ್ಟ್ ಕೊಟ್ಟರು ಅಂದ್ರು. ಆದ ನಂತರ ಅದು ಕಳವು ಮಾಲು ಅನ್ನೋದು ಗೊತ್ತಾಯ್ತು. ಇದನ್ನ ಯಾವುದೇ ಕಾರಣಕ್ಕೂ ನನ್ನ ಜೊತೆಯಲ್ಲಿ ನಾನು ಇಟ್ಕೊಂಡ್ರೆ ಇದರಿಂದ ನಾನು ಕಷ್ಟ ಅನುಭವಿಸಬೇಕಾಗತ್ತೆ ಅಂತ ಹೇಳಿ ಇಮಿಡಿಯೇಟ್ಲಿ ಸರೆಂಡರ್ ಮಾಡಿಬಿಟ್ರು. ಕದ್ಮಾಲ್ ತಂದು ವಿಧಾನಸೌಧದೆಲ್ಲ ಸರೆಂಡರ್ ಮಾಡೋದು ಪೊಲೀಸ್ನವ್ರಿಗೆ ಮಾಡ್ಬೇಕಾಗಿತ್ತು ಅದು. ಅದನ್ನ ಮಾಡಿದ್ರು. ಅದರಿಂದ ತಪ್ಪಿಸ್ಕೊಳ್ಬೇಕಂತ ತಪ್ಪಿಸ್ಕೊಂಡ್ರು.
S C P S T P ಹಣನ ದುರುಪಯೋಗ ಮಾಡಿದ್ರು. ಅದರಿಂದ ದೊಡ್ಡ ಗಲಾಟೆ ಎಲ್ಲ ಆಯ್ತು ಇಡೀ ರಾಜ್ಯದಲ್ಲಿ. ಮುದ್ಗ ಮುಜುಗರ ಆಗೋ ಪರಿಸ್ಥಿತಿ ಬಂತು. ಇಮಿಡಿಯೇಟ್ಲಿ ಮೊನ್ನೆ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಹೇಳಿದ್ರು, ನಾನು ಅದೊಂದು ತಪ್ಪು ಮಾಡಿದೆ, ಅದನ್ನ ನಾನು ಬಳಕೆ ಮಾಡಬಾರ್ದಾಗಿತ್ತು ಅಂದ್ರು. ಅದು ಅಲ್ಲಿಗೆ ಅದರಿಂದನೂ ತಪ್ಪಿಸ್ಕೊಂಡ್ರು. ಅದಾದ್ಮೇಲೆ ವಾಲ್ಮೀಕಿ ಹಗರಣದಕ್ಕೆ ಬಂದ್ರು. ಸದನದಲ್ಲಿ ನಾವು ಕೇಳಿದಾಗ ನೂರ ಎಂಬತ್ತೇಳು ಕೋಟಿ ರೂಪಾಯಿ ನುಂಗ್ಬಿಟ್ರಲ್ಲ ಅಂದ್ರೆ, ಏ ಇಲ್ಲ ಇಲ್ಲ, ಬರೀ ಎಂಬತ್ತೇಳು ಕೋಟಿ ಅಂದ್ರು. ಅಂದ್ರೆ ಅಲ್ಲೂ ಒಪ್ಕೊಂಡ್ರು. ಅದು ಆಯ್ತು. ಈಗ ಮೂಡಾದಕ್ಕೆ ಬಂತು. ಮೂಡಾದ್ರಲ್ಲಿ ಜಗ್ಗೋದಿಲ್ಲ ಬಗ್ಗೋದಿಲ್ಲ, ನಂದು ಅರವತ್ತೆರಡು ಕೋಟಿ ರೂಪಾಯಿ ಬರಬೇಕು, ಅದ್ರದ್ದು ಕೊಡ್ತೀರಾ ನೀವು ಅಂತ ಪತ್ರಕರ್ತರನ್ನು ಕೇಳಿದ್ರು. ಪಾಪ ಪತ್ರಕರ್ತರು ಕೊಡ್ತಾರ? ಆದ್ರೆ ಎಲ್ಲ ಆದ್ಮೇಲೆ ಇವತ್ತಿನ ಪರಿಸ್ಥಿತಿ ಅವ್ರದ್ದು ನೋಡ್ರಿ, ಕೊಟ್ಟೇ ಬಿಟ್ರು. ಇದೇ ಹಿಂದೆ ಏನ್ ಹೇಳಿದ್ರು ಅವರು, ಯಡಿಯೂರಪ್ಪನವರು ಸೈಟನ್ನ ಸರೆಂಡರ್ ಮಾಡಿದ್ದಾರೆ ಅಂದಮೇಲೆ ತಪ್ಪು ಒಪ್ಪಿಗೆ ಆಗಿದೆ, ಒಪ್ಕೊಂಡಂತಾಯ್ತು ಅಂತ ಹೇಳಿದ್ರು. ಈಗ ನಿಮ್ಮ ತಪ್ಪು ಒಪ್ಕೊಂಡಂತಾಗಿಲ್ವಾ? ನಾನು ಹೇಳ್ತೇನೆ, ನೀವು ಕೋರ್ಟಿನ ಆದೇಶಗಳನ್ನು ನೋಡಿರಬಹುದು. ಎರಡು ಎರಡು ಆದೇಶಗಳು ಬಂದವು, ಹೈಕೋರ್ಟ್ ಮತ್ತು ಜನಪ್ರತಿನಿಧಿಗಳ ಕೋರ್ಟ್. ಎರಡರಲ್ಲೂ ನೋಡಿದ್ರೆ ಎಪ್ಪತ್ತೈದು ಪರ್ಸೆಂಟ್ ಇನ್ವೆಸ್ಟಿಗೇಷನ್ ಮುಗಿದ ರೀತಿಯಲ್ಲಿ ಆದೇಶಗಳು ಬಂದವು. ನಾನು ಅವತ್ತೇ ಹೇಳಿದ್ದೆ, ಇನ್ವೆಸ್ಟಿಗೇಷನ್ ಎಪ್ಪತ್ತೈದು ಪರ್ಸೆಂಟ್ ಮುಗೀತು, ಇಪ್ಪತ್ತೈದಂತೆ. ಸರೆಂಡರ್ ಮಾಡಿದ ಮೇಲೆ ನಿನ್ನೆ ಸೈಟ್ಗಳನ್ನ ತೊಂಬತ್ತೈದು ಪರ್ಸೆಂಟ್ ಮುಗಿದೋಯ್ತು. ಇನ್ನು ಕೇವಲ ಉಳಿದಿರ್ತಕ್ಕಂಥದ್ದು ಐದು ಪರ್ಸೆಂಟ್ ಇನ್ವೆಸ್ಟಿಗೇಷನ್. ಅಂದಮೇಲೆ ಇದು it proved beyond the limit that is a most corrupt and scandalous person ಅಂತ ಮುಖ್ಯಮಂತ್ರಿ. ಹಗರಣಗಳ ಸಿದ್ದರಾಮಯ್ಯ ಹಗರಣಗಳ ವೀರ, ಈ ರೀತಿ ಟೈಟಲ್ ಕೊಡಬಹುದು ಅವರಿಗೆ. ಈಗ ಇಂಥ ಪರಿಸ್ಥಿತಿಗೆ ಈಗ ಅವರು ಬಂದಿದ್ದಾರೆ. ಎಲ್ರಿಗೂ ಹೇಳ್ತಿದ್ರು, ನನ್ನಲ್ಲಿ ಕಪ್ಪು ಚುಕ್ಕೆ ತೋರಿಸ್ಬಿಡಿ ಯಾರಾದ್ರು ಅಂತ. ಇನ್ಯಾಕಪ್ಪ ನಾವು ತೋರ್ಸಕ್ ಪ್ರಯತ್ನ ಮಾಡಬೇಕು? ಕಪ್ಪು ಚುಕ್ಕೆ ಏನು ಅಂತ ನಿಮ್ಗೆ ಗೊತ್ತಾಗೋಯ್ತಲ್ಲ ಈಗ. ಈಗ ಕಪ್ಪು ಚುಕ್ಕೆ ತೋರಿಸಿ ನೀವೇ ತೋರಿಸ್ಕೊಂಡಿದ್ದೀರಿ, ಇನ್ನು ನಾಟಕ ಬೇಡ. ನೀವೀಗ ಸೈಟ್ಗಳನ್ನ ಸರೆಂಡರ್ ಮಾಡಿದ್ರೂ ಅದರ ಬೆಲೆ ಅಷ್ಟೇ, ನೀವು ಮಾಡದೇ ಇದ್ದಿದ್ರೂ ಬೆಲೆ ಅಷ್ಟೇ. ಆದ್ರೆ ನಿಮ್ಮ ಬಂಡತನ ಬಯಲಾಯ್ತು, ನಿಮ್ಮ ಗರ್ವ ಭಂಗ ಆಯ್ತು. ನೀವು ಏನೇನು ಎಲ್ಲರಿಗೂ ಪತ್ರಕರ್ತರಿಂದ ಹಿಡಿದು ರಾಜಕಾರಣಿಗಳವರೆಗೆ ಯಾರ್ಯಾರನ್ನ ಯಾವ್ಯಾವ ರೀತಿ ಛೇಡಿಸಿದ್ರಿ, ಆದ್ರೆ ಅದನ್ನು ಉಳಿಸ್ಕೊಳ್ಳಕ್ಕೆ ನಿಮ್ಮಿಂದ ಆಗ್ಲಿಲ್ಲ. ಆದ್ರೆ ಒಂದು ತಿಳ್ಕೊಳ್ಳಿ, ಮಳೆ ಬಂದು ಎಲ್ಲಾ ಕಡೆನೂ ಬೇಕಾದಷ್ಟು ಗುಂಡಿಗಳು ಬಿದ್ದುಬಿಟ್ಟಿವೆ. ಆ ಗುಂಡಿ ಮುಚ್ಚಕ್ ನಿಮಗೆ ಆಗ್ಲಿಲ್ಲ. ಆದ್ರೆ ಕಾಂಗ್ರೆಸ್ನವರೇ ತೋಡಿರೋ ಗುಂಡಿಗೆ ನೀವೇ ಬಿದ್ದುಬಿಟ್ರಲ್ಲ ಸಿದ್ದರಾಮಯ್ಯನವರೇ. ನಿಮ್ಮ ಸ್ನೇಹಿತರುಗಳೇ ಜೊತೆ ಜೊತೆ ಇದ್ಕೊಂಡೇ ನಿಮ್ಮ ಗುಂಡಿ ತೋಡಿದ್ರು, ನಿಮ್ಗೆ ಅದು ಅರ್ಥ ಆಗ್ಲಿಲ್ಲ, ಆ ಗುಂಡಿಯಲ್ಲಿ ಬಿಟ್ಬಿಟ್ರೆ. ನಾನು ಇವತ್ತು ನಿಮ್ಮ ಪತ್ರ ಪತ್ರಕರ್ತರ ಮುಖಾಂತರ ನಾನು ಒಂದು ಮನವಿ ಮಾಡ್ತೇನೆ, ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆ ಕೊಡಬೇಕು ಒಂದು. ಎರಡನೇದು, ಈ ವಿಚಾರದಲ್ಲಿ ಕೆಲವರೆಲ್ಲ ಮೂಗು ಮೂಗನ್ನ ಉದ್ದುದ್ದ ಮಾಡ್ಕೊಂಡು ಎಲ್ಲಾ ಕಡೆ ತೋರಿಸ್ತಿದ್ರಲ್ಲ ಮಂತ್ರಿಗಳು, ನಿಮ್ಮನ್ನ ಡಿಪೆಂಡ್ ಮಾಡ್ಲಿಕ್ಕೆ, ನಿಮ್ಮನ್ನ ಯಾರ್ಯಾರು ಈ ವಿಚಾರದಲ್ಲಿ ಡಿಪೆಂಡ್ ಮಾಡಿದ್ರೋ ಅವರು ಕೂಡ ರಾಜೀನಾಮೆ ಕೊಡಬೇಕು. ಯಾಕೆ ಅಂತಂದ್ರೆ ಸುಳ್ಳುಗಳಿಗೆ, ಭ್ರಷ್ಟಾಚಾರಕ್ಕೆ, ವಂಚನೆಗಳಿಗೆ ಸಹಕಾರ ಕೊಡೋದಿದೆಯಲ್ಲ, ಅದು ಮಾಡುವವರಷ್ಟೇ ತಪ್ಪು ಅವರದು ಕೂಡ. ನಿಮ್ಮ ಬಂಡೆಗಳಂತೆ ನಿಮ್ಮ ಹಿಂದೆ ನಿಂತಿದ್ದೀವಿ ಅಂದ್ರಲ್ಲ, ಈಗ ನೀವೆಲ್ಲರೂ ಕೂಡ ರಾಜೀನಾಮೆ ಕೊಡಬೇಕು. ಭಾರತೀಯ ಜನತಾ ಪಕ್ಷ ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿದ್ವಿ. ಮೂರು ವಿಚಾರಗಳನ್ನು ಇಟ್ಕೊಂಡಿದ್ವಿ: S C P T S P ಹಣದ್ದು, ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದ್ದು, ಮತ್ತೆ ಮೂಡಾದು. ನಾವು ಮೈಸೂರಿಗೆ ಇಟ್ಕೊಂಡಿದ್ರಿಂದ ಮೂರೇ ಇದು ಮೂರನೇ ವಿಚಾರ ಹೆಚ್ಚು ಪ್ರಚಲಿತವಾಯಿತು. ಆದ್ರೆ ಒಂದು ಹೇಳ್ತೇನೆ, ನಾವು ಇವತ್ತು really we succeeded in our mission to expose Siddaramaiah and his team, totally a corrupt government. ನಮಗೆ ಇವತ್ತು ಎಷ್ಟು ಖುಷಿಯಾಗಿದೆ ಅಂತಂದ್ರೆ, ನಾವು ಸರ್ಕಾರ ನಮ್ಮದು ಬಂದಿಲ್ಲ ಇವತ್ತು ನಿಜ, ಆದ್ರೆ ನಾವು ಸರ್ಕಾರ ಮಾಡಲಿಲ್ಲ. ಆದ್ರೆ ಖುಷಿ ಖುಷಿ ಎಷ್ಟಾಗಿದೆ ಅಂದ್ರೆ, ಸುಳ್ಳುಗಳನ್ನೇ ಹೇಳಿ ವಂಚನೆ ಮೋಸ ಮಾಡಿ ಜನರ ದಾರಿ ತಪ್ಪಿಸಿ ತಂದಿದ್ದ ಒಂದು ಸರ್ಕಾರ ಇವತ್ತು ನಮ್ಮ ಮುಂದೆ ಸೋತು ಶರಣಾಗಿದೆ, ಸೋಲನ್ನು ಕಂಡಿದೆ ಆ ಸರ್ಕಾರ. ಅಂದ್ರೆ ಬಿಜೆಪಿ ಈಗ ಸರ್ಕಾರ ಮಾಡಿದಷ್ಟೇ ನಮಗೆ ಖುಷಿಯಾಗಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ತಡ ಮಾಡಬಾರದು. ಈಗ ನಿಮಗೆ ಯಾವುದೇ ಯೋಗ್ಯತೆ ಆ ಸ್ಥಾನದಲ್ಲಿ ಮುಂದುವರಿಯಲಿಕ್ಕೆ ಇಲ್ಲ. ಇನ್ನೂ ಉದ್ದಟತನ ಮಾಡಿದರೆ ಇನ್ನಷ್ಟು ಜನರ ಶಾಪಕ್ಕೆ ನೀವು ಗುರಿಯಾಗ್ತೀರಿ. ತಕ್ಷಣ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಜೊತೆಗೆ ಏನು ಹಿಂದುಳಿದ ವರ್ಗಗಳು ಒಬ್ಬ ಹಿಂದುಳಿದ ವರ್ಗದ ನಾಯಕ ಆಗ್ಬೇಕು ಅಂತೇಳಿ ದೊಡ್ಡ ಪ್ರಮಾಣದ ಮತವನ್ನ ಕೊಟ್ಟಿದ್ರು. ಇಡೀ ಹಿಂದುಳಿದ ವರ್ಗದ ಮೂವ್ಮೆಂಟ್ಗೆ ದ್ರೋಹ ಮಾಡಿದಂಥದ್ದು. ಯಾರೆಲ್ಲ ಕಾಯಕ ಸಮಾಜಗಳು ಅಂತಿದ್ವೋ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವ್ರನ್ನ ಬೆಂಬಲವನ್ನ ಕೊಟ್ಟಿದ್ರು. ಆದ್ರೆ ತಾವು ಮಾಡಿದಂತ ತಮ್ಮ ಸ್ವಾರ್ಥದ ಕಾರಣಕ್ಕೋಸ್ಕರ ಹಿಂದುಳಿದ ವರ್ಗಗಳ ಅಷ್ಟು ಆಶೋತ್ತರಗಳನ್ನ, ಭಾವನೆಗಳನ್ನ ಧಕ್ಕೆ ತಂದಿರತಕ್ಕಂಥದ್ದು. ಎಲ್ಲೋಯ್ತೀಗ ಹಿಂದುಳಿದ ವರ್ಗದವ್ರದ್ದು ಭವಿಷ್ಯ? ಇವತ್ತು ಉತ್ತರ ಕೊಡ್ಬೇಕಲ್ಲ ಸಿದ್ದರಾಮಯ್ಯನವರೇ. ಹದಿನಾರು ತಿಂಗಳಿಂದ ನಾನು ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಅವತ್ತು ನೀವು ಈ ಈ ಸೈಟ್ಗಳನ್ನ ವಾಪಸ್ ಕೊಟ್ಬಿಟ್ಟಿದ್ರೆ ಇವತ್ತು ಈ ಪ್ರಶ್ನೆ ಉದ್ಭವ ಆಗ್ತಿತ್ತು. ಆದ್ರಿಂದ ಬರೀ ನೈತಿಕ ಹೊಣೆ ಹೊತ್ತು ಮಾತ್ರ ಅಲ್ಲ, ಇಡೀ ಹಿಂದುಳಿದ ವರ್ಗಕ್ಕೆ ನೀವು ಮಾಡಿರ್ತಕ್ಕಂಥ ಅತ್ಯಂತ ದೊಡ್ಡ ಅನ್ಯಾಯ ಅಂತ ನಾನು ಇವತ್ತು ನಿಮ್ಮ ಬಹಿರಂಗವಾಗಿ ನಿಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳ್ತಾ ಇದ್ದೇನೆ.